ತಾಡಿಗೋಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಚುನಾವಣೆ ಅಧ್ಯಕ್ಷರಾಗಿ ಗೀತಾ, ಉಪಾಧ್ಯಕ್ಷರಾಗಿ ಲಕ್ಷ್ಮೀದೇವಮ್ಮ ಆಯ್ಕೆ. ಶ್ರೀನಿವಾಸಪುರ ತಾಲೂಕಿನ ತಾಡಿಗೋಳ ಗ್ರಾಮ ಪಂಚಾಯಿತಿಯಲ್ಲಿ ಇತ್ತೀಚೆಗೆ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಸ್ಥಾನ ತೆರವಾಗಿದ್ದು ಚುನಾವಣೆ ಇಂದು ನಡೆಸಲಾಯಿತು. ಅಧ್ಯಕ್ಷರಾಗಿ ಗೀತಾ ಅವರು ನಾಮಪತ್ರ ಒಂದೇ ಸಲ್ಲಿಸಿದ ಕಾರಣ ಅವಿರೋಧವಾಗಿ ಗೀತಾ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷರ ಸ್ಥಾನಕ್ಕೆ ಶ್ರೀಮತಿ ಲಕ್ಷ್ಮೀದೇವಿಯಮ್ಮ ಅವರು ಒಂದೇ ನಾಮಪತ್ರ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಉಪಾಧ್ಯಕ್ಷರಾಗಿ ಲಕ್ಷ್ಮೀ ದೇವಿಯಮ್ಮ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಒಟ್ಟು ಹತ್ತೊಂಬತ್ತು ಜನ ಸದಸ್ಯರು ಸಂಖ್ಯಾ ಬಲವಿದ್ದು ಅದರಲ್ಲಿ ಹದಿಮೂರು ಜನ ಸದಸ್ಯರು ಹಾಜರಿದ್ದಾರೆ ಎಂದು ಚುನಾವಣಾಧಿಕಾರಿ ಸುಬಾನ್ ಮಾಹಿತಿ ನೀಡಿದ್ದಾರೆ. ಈ ಸಮಯದಲ್ಲಿ ದಿಂಬಾಲ ಅಶೋಕ, ಮ್ಯಾಕಲ ನಾರಾಯಣಸ್ವಾಮಿ, ಭಾಸ್ಕರ್ ನರಸಿಂಹಮೂರ್ತಿ, ನಾಗೇಶ್ ಸೇನಪ್ಪ, ರಘುನಾಥ ರೆಡ್ಡಿ ಹಾಗೂ ಊರಿನ ಗ್ರಾಮಸ್ಥರು ಹಾಜರಿದ್ದರು. Venkat, N K S T V four news, Kolar.
ನಿಮಿಷ ಇರೋಣ.
ರಾಮಣ್ಣ ಇವ್ರ ಸಹಕಾರ ನಾರಾಯಣ ಸಾಮಣ್ಣ ಅವರು ನಮಗೆ ಅವ್ರ ಸಹಕಾರದಿಂದ ನಾವು ಇದು ಆಗಿದ್ದೀವಿ.
ಕ್ಯಾಮ್ರಾ ಕಡೆ ನೋಡ.
ಅವು ಅವ್ರಿಗೂ ಒಂದು ಹೃದಯಪೂರ್ವಕ ನಮಸ್ಕಾರಗಳು. ಈ ಅಶೋಕಣ್ಣ ಬಂದಿದ್ದಾರೆ, ಈ ಶ್ರೀರಾಮಣ್ಣ ಬಂದಿದ್ದಾರೆ, ಭಾಸ್ಕರು ಬಂದಿದ್ದಾರೆ, ಭಾಸ್ಕರಣ್ಣ ಬಂದಿದ್ದಾರೆ. ಅವ್ರಿಗೆಲ್ಲ ನಮ್ಮ ಹೃದಯಪೂರ್ವಕ ನಮಸ್ಕಾರಗಳು. ಈ ಮೋಹನ್ ಇದ್ದಾನೆ, ಮೇಯ್ನು ನಮ್ಮ ಮೋಹನ್. ನಾವು
ఇప్పుడు కూసుకో, ఎంత కావాలి?
ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನನ್ನ ನಮಸ್ಕಾರಗಳು. ಹತ್ತು ಹತ್ತೊಂಬತ್ತು ಜನ ಇದ್ದೀವಿ ನಾವು. ಹದಿಮೂರು ಜನ ನಮ್ಗೆ ಸಹ ಸಹಕರಿಸಿದ್ದಾರೆ. ಅವ್ರ ಮುಖಾಂತರ ನಾವು ಎಲ್ಲ ಹತ್ತೊಂಬತ್ತು ಊರು ನಮ್ಮ ಊರುಗಳಲ್ಲಿ ಹೋಗಿ ಏನು ಮೂಲ ಸೌಲಭ್ಯ ಸೌಕರ್ಯಗಳಿದೀವೋ ಅದೆಲ್ಲ ನಾನು ಜವಾಬ್ದಾರಿ ತಗೊಂಡು ನಾವು ನೋಡ್ ನೋಡ್ತೀವಿ, ಬಗೆಹರಿಸ್ತೀವಿ ಅಂತ ನಾವು ಒಂದು ಮಾತು ಹೇಳ್ತಾ ಇದ್ದೀವಿ.
ಯಾರು ಒಬ್ರು ಮಾತಾಡಿ. ಯಾರು ಮಾತಾಡಬೇಡಿ ಅಕ್ಕ, ಮಾತಾಡಿ ಅಕ್ಕ.
ಇನ್ನ ಹಿಂದೆ ಬಾ.
ಶ್ರೀನಿವಾಸಪುರ ತಾಲೂಕು ರೋಣೂರು ಹೋಬಳಿ ತಾಡಿಗೋಳ್ ಪಂಚ ತಾಡಿಗೋಳ್ ಗ್ರಾಮ ಪಂಚಾಯಿತಿಯಲ್ಲಿ ಇಂದು ಗೀತಮ್ಮರವರು ಅಧ್ಯಕ್ಷರ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಹಾಗೆಯೇ ಕೆ ಕುರುಪಲ್ಲಿ ಗ್ರಾಮದ ಸದಸ್ಯರಾದಂತಹ ಲಕ್ಷ್ಮೀದೇವಮ್ಮರವರು ಉಪಾಧ್ಯಕ್ಷರ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಈ ಒಂದು ಆಯ್ಕೆಯ ಯಶಸ್ವಿಗೆ ಮೂಲ ಕಾರಣಕರ್ತರಾದಂತಹ ಮ್ಯಾಕಲ ನಾರಾಯಣಸ್ವಾಮಿ ಅಣ್ಣನವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ. ಈ ಒಂದು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಹತ್ತೊಂಬತ್ತು ಜನ ಸದಸ್ಯರಿದ್ದು ಎಲ್ಲ ಸದಸ್ಯರು ಒಮ್ಮತದಿಂದ ಕೆಲಸ ನಿರ್ವಹಿಸುತ್ತೇವೆ. ಹಾಗೆಯೇ ಹಾಗೆಯೇ ಎಲ್ಲ ಗ್ರಾಮಗಳ ಮೂಲ ಸೌಲಭ್ಯಗಳನ್ನು ಬಗೆಹರಿಸಿಕೊಳ್ಳುತ್ತೇವೆ. ಹಾಗೆಯೇ ಸರ್ಕಾರದಿಂದ ಬರುವಂತಹ ಎಲ್ಲ ಸೌಲಭ್ಯಗಳನ್ನು ಗ್ರಾಮದ ಕಟ್ಟಕಡೆಯ ವ್ಯಕ್ತಿಗೂ ತಲುಪುವಂತೆ ಕಾರ್ಯನಿರ್ವಹಿಸುತ್ತೇವೆ.
ಸರ್, ಮಾತಾಡಿ ಮಾತಾಡಿ ಸರ್.
ದಿನಾಂಕ ದಿನಾಂಕ ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ತಾಡ್ಗೋಳ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆಯನ್ನು ನಡೆಸಲಾಯಿತು.
ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀಮತಿ ಗೀತಾ ಎಂಬುವರ ನಾಮಪತ್ರ ಸ- ಸಲ್ಲಿಸಲಾಗಿತ್ತು. ಹೌದು, ಅದು ಕೂಡ ಕ್ರಮಬದ್ಧವಾಗಿದೆ. ಬೇರೆ ಯಾರು ನಾಮಪತ್ರ ಸಲ್ಲಿಸದ ಕಾರಣ ಶ್ರೀಮತಿ ಗೀತಾರವರನ್ನ ತಾಡಿಗೋಳ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಘೋಷಣೆ ಮಾಡಲಾಯಿತು, ಅವಿರೋಧವಾಗಿ ಘೋಷಣೆ ಮಾಡಲಾಯಿತು. ಅದೇ ರೀತಿ ಶ್ರೀಮತಿ ಲಕ್ಷ್ಮೀದೇವಮ್ಮ ಅವರು ಕೂಡ ಕೇವಲ ಒಂದೇ ಒಂದು ನಾಮಪತ್ರ ಬಂದಿತ್ತು. ಇವರನ್ನು ಕೂಡ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗೋದ್ರಿಂದ ಈ ಮೂಲಕ ಘೋಷಣೆ ಮಾಡಲಾಯಿತು.
ಎಷ್ಟು ಸದಸ್ಯರು ಹಾಜರಿದ್ದಾರೆ?
ಗ್ರಾಮ ಮತ್ತು ಟೋಟಲ್ಲು ನಮ್ದು ಹದಿಮೂ ಹತ್ತೊಂಬತ್ತು ಸ್ಥಾನದಲ್ಲಿ ಹದಿಮೂರು ಜನ ಗೆ- ಹಾಜರಾಗಿದ್ದಾರೆ.
ಸರ್, ಈ ದಿನದಿಂದ ತಾಡಿಗೋಳ.